ರೈಲುಗಳಲ್ಲಿ ರೆಸಾರ್ಟ್ ಆಗಿ ಮಾಡುತ್ತಿರುವ ಗೃಹ ಸಚಿವರಿಗೆ ರೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರುವ ಗೃಹ ಸಚಿವರಿಗೆ ಶಾಲೆ ಅಧಿಕಾರಿಗಳಿಗೆ ಕೆಲಸ ಮಾಡದಿರಲು ಪ್ರೋತ್ಸಾಹಿಸುತ್ತಿರುವ ಪರಮೇಶ್ವರ भारत जनता पखी अमृती मारिब केस सरकार

राष्ट्र कांग्रेस सरकार केिकारा राष्ट्र कांग्रेस सरकार के राष्ट्र कांग्रेस सरकार के ದು ಕಾಂಗ್ರೆಸ್ ಸರ್ಕಾರಕ್ಕೆ ಹಾರಾಜ್ನೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅವುಗಳನ್ನು ಡ್ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ಅಸಮರ್ಥ ಗೃಹ ಮಂತ್ರಿಗೆ ಅಸಮರ್ಥ ಪರಮೇಶ್ವರ್ ಅವ್ರಿಗೆ ಅಧಿಕಾರ ಸಿದ್ದರಾಮಯ್ಯ ಅವ್ರಿಗೆ ಬಗ್ಗೆ ನಾವು ಅಭ್ಯರ್ಥಿ ಆಮೇಲೆ ಊರ್ಟಿವಿಟೀಸ್ ಬಗ್ಗೆ ನಾವು ಇಲಾಖೆ ಸಮರ್ಥವಾಗಿದೆ ನಾವು ತಪಾಸಿ ಭಾವಿಸಿದ್ವಿ ಯಾವುದೋ ಘಟನೆಗಳು ಆಗ್ಲಾರಿಕ ಜಾಸ್ತಿ ನಾವು ರಾಜೀವಹಿಸಿದ್ದೀವಿ ಯಾವುದೋ ನಾವು ಕೊಟ್ಟಂತ ನಮ್ಮ ಡಿ ಜಿ ಸಾಹೇಬಿ